ಆರಾಧ್ಯ ದೈವ ಕಾರ್ಯಘಟ್ಟ ಸಿದ್ದೇಶ್ವರ ಮಹಾಸ್ವಾಮಿಯಲ್ಲಿ ನತಮಸ್ತಕನಾಗಿ SEDAM ನಗರದಲ್ಲಿರುವ ಜಂಗಮವಾಡದಲ್ಲಿರುವಂಥ ಕಾರ್ಯಘಟ್ಟ ಸಿದ್ದೇಶ್ವರ ದೇವಸ್ಥಾನದ ಕಳಸಾರೋಹಣ ಹಾಗೂ ರಜತ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತ ಐದು ದಿನಗಳ ಪರ್ಯಂತರ ಪುರಾಣ ಪ್ರವಚನ ಮಾಲಿಕೆ ಹಮ್ಮಿಕೊಂಡಿದ್ದಾರೆ. ಹದಿಮೂರನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೆ ವಿವಿಧ ರೀತಿಯ ಪ್ರವಚನ ಮಾಲಿಕೆಗಳು ಹಾಗೂ ಅದರ ಜೊತೆಯಲ್ಲಿ ಹರಗುರು ಚರಮೂರ್ತಿಗಳ ಸಮಾಗಮ ಆಗಲಿದೆ. ಸ್ಥಳೀಯ ಪೂಜ್ಯರು, ತಾಲೂಕಿನ ಪೂಜ್ಯರು, ಅಬ್ಬೆ ತುಮಕೂರು ಶ್ರೀಗಳು, ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ಭಾಗಿಯಾಗಲಿದ್ದಾರೆ. ಕಾರ್ಯಘಟ್ಟ ಸಿದ್ದೇಶ್ವರ ಅನ್ನೋದು ಬಟಗೇರದ ಹತ್ತಿರ ಇರುವ ಮದಕಲ್ಲದ ಸಮೀಪದಲ್ಲಿರುವಂಥ ಒಂದು ಪುಣ್ಯಕ್ಷೇತ್ರ. ಹದಿನೈದನೇ ಶತಮಾನದಿಂದ ಆ ಕ್ಷೇತ್ರ ಅಭಿವೃದ್ಧಿಯನ್ನು ಹೊಂದುತ್ತಾ ಬಂದಿದೆ. ಅಲ್ಲಿರುವಂಥ ಕ್ಷೇತ್ರದ ಶಿಷ್ಯಂದರು ಜಂಗಮವಾಡ ನಗರದಲ್ಲಿ, SEDAM ನಗರದಲ್ಲಿ ವಾಸವಾಗಿದ್ದಾರೆ. ಅವರು ಅಲ್ಲಿ ಹೋಗಿ ಬರುವುದಕ್ಕೆ ಅನಾನುಕೂಲವಿದ್ದ ಕಾರಣಕ್ಕಾಗಿ ಆಗಿನ ನಿರ್ಮಾಣದಲ್ಲಿ ಅಲ್ಲೊಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿಕೊಂಡ್ರು. ಅದರ ಈಗ ಪೂರ್ಣಾವಧಿ ಜೀರ್ಣೋದ್ಧಾರಗೊಂಡಿದೆ. ಆ ಜೀರ್ಣೋದ್ಧಾರ ಕಾರ್ಯಕ್ರಮದ ನಿಮಿತ್ತವಾಗಿ ಹದಿಮೂರನೇ ತಾರೀಕಿನಿಂದ ಫೆಬ್ರವರಿ ಹದಿಮೂರರಿಂದ ಫೆಬ್ರವರಿ ಹದಿನೇಳರವರೆಗೆ ಕಾರ್ಯಕ್ರಮ ನಡೀತಾ ಇದೆ. ಹದಿನೇಳನೇ ತಾರೀಕಿಗೆ ವೀರಭದ್ರೇಶ್ವರ ದೇವಸ್ಥಾನದಿಂದ ಕಾರ್ಯಘಟ್ಟ ಸಿದ್ದೇಶ್ವರ ದೇವಸ್ಥಾನದವರೆಗೆ ಕಳಸಾರೋಹಣದ ಮೆರವಣಿಗೆ, ಮೂರ್ತಿ ಮೆರವಣಿಗೆ ಎಲ್ಲವೂ ಕೂಡ ಸಕಲ ವಾದ್ಯ ವೈಭವಗಳಿಂದ ನಡೀತಾ ಇದೆ. ಅಲ್ಲಿರುವಂಥ ಕಮಿಟಿಯವರು ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ. ಎಲ್ಲರೂ ಇದರ ಲಾಭವನ್ನು, ಪ್ರವಚನವನ್ನು, ಪುರಾಣವನ್ನು ಕೇಳಬೇಕು, ದೇವರ ದರ್ಶನವನ್ನು ಮಾಡಬೇಕು, ಸಕಲರು ಭಾಗಿಗಳಾಗಿ ಪುನೀತರಾಗಬೇಕೆಂದು ಸರ್ವರಲ್ಲಿ ವಿನಂತಿ.